ಒಯ್ದು ಕ ಕುರಿ ಸಡ್ನ್ಯಾಗ ಸಾಲಿ ಮಾಡ್ಯಾನ ಅವ ಹಿಂದಿನ ಎಮ್ ಎಲ್ ಎ. ಬುದ್ಧಿಲ್ಲ ಮಗ ಮಾತಾಡ್ತಾನ ಹಂಗ ಅಭಿವೃದ್ಧಿ ಅಂತ. ಎಲ್ಲಾರು ಸೈಟ್ ಕೊಟ್ಟು ಮಕ್ಕಳು ನನಗೆ ಕಾಡ್ನ್ಯಾಗ ಪಾಪ ಹುಡುಗರು ಇಲ್ಲಿ ಬಂದು ಏನು ಏನು ಮಾಡ್ಬೇಕು? ಯಾರು ರಕ್ಷಣೆ ಕೊಡ್ತಾರ ಅವ್ರಿಗೆ? ದಿವಸ ಪೊಲೀಸರು ಕೊಡ್ತಾರ ಬಂದು ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಕೊಡೋಕ್ಕಾಗತ್ತ? ಪಾಪ ಹೆಣ್ಣು ಹುಡುಗರು ಇರ್ತಾವು. ಹಾ, ನನಗೂ ಬುದ್ಧಿ ಇಲ್ಲ ಅಂತಾರೆ ನೋಡ್ರಿ ಜನ. ಬೇಡ ಹೇಳ್ರಮ್ಮ, ನಾನು ಅಲ್ಲಿ ಊರಾಗ ಕೊಡ್ತೀನಿ ನಿಮ್ಗೆ ಸೈಟ್ ಎಲ್ಲಾರು ಚಲೋ ಜಾಗ. ಈ ಶಾಲೆಯನ್ನು ನಾವು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೆ, ನಾನು ಶಾಸಕನಿದ್ದಾಗಲೇ. ಅದನ್ನು ಒಂದು ಸುರಕ್ಷಿತವಾಗಿ ಜೋಶಿ ಗಲ್ಲಿಯಲ್ಲಿ ಪ್ರಾರಂಭ ಮಾಡಿದ್ದೆ, ಒಂದು ಬಾಡಿಗೆ ಒಂದು ಕಟ್ಟಡದಲ್ಲಿ. ಅದನ್ನು ಎರಡು ಸಾವಿರ ಹದಿನೆಂಟರಲ್ಲಿ ಏನೇ ಈ ಹಿಂದಿನ ಶಾಸಕರು ಬಂದ ಮೇಲೆ ಅದನ್ನ ಒಯ್ದು ಕುರಿ ಸಡ್ನ್ಯಾಗ ಶಾಲೆಯನ್ನು ಪ್ರಾರಂಭ ಮಾಡಿದರು. ನಿಮಗೂ ಹೋಗಿ ನೋಡ್ರಿ ಸ್ವಲ್ಪ ಅಲ್ಲಿ ಮಕ್ಕಳು ಹೆಂಗದಾರ. ನಾನು ಎರಡು ಸರಿ ಭೇಟಿ ಕೊಟ್ಟಿನಿ. ಅಲ್ಲಿ ಮಕ್ಕಳು ಊಟ ತಿನ್ನಕ್ಕೆ ಸರಿ ಇಲ್ಲ, ಇರೋದಕ್ಕೆ ವಸತಿ ಸರಿ ಇಲ್ಲ, ಅಂಥ ಜಾಗದಲ್ಲಿ ಹೋಗಿ ಪ್ರಾರಂಭ ಮಾಡಿದ್ರು. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡಿಕೊಂಡು ಮಂಜೂರಾತಿ ತಂದೆ. ಇವತ್ತು ಎಷ್ಟಪ್ಪ ಇದು ಟೆಂಡರ್ ಅಮೌಂಟು? ಹದಿನೇಳು ಕೋಟಿ ರೂಪಾಯಿ ವೆಚ್ಚದ ಒಂದು ವಸತಿ ಶಾಲೆ ಕಟ್ಟಡಕ್ಕೆ ನಾನು ಮಂಜೂರಾತಿ ಮಾಡಿಸ್ಕೊಂಡು ಬಂದೆ. ಇವತ್ತು ಕಟ್ಟಡಕ್ಕೆ ನಾವು ಭೂಮಿ ಪೂಜೆ ಮಾಡಕ್ಕೆ ಬಂದಿದ್ದೀವಿ. ಇದು ಒಂದು ಐಸೋಲೇಟೆಡ್ ಜಾಗ. ಇದು ಇದು ಕಾಡು ಪ್ರಾಣಿಗಳು ಕೂಡ ಇರಾಕ ಅರ್ಹತೆ ಇಲ್ಲಾರ್ದಂಥ ಒಂದು ಜಾಗದಲ್ಲಿ ತೊಗೊಂಬಂದು ಇಲ್ಲಿ ಪೂಜೆ ಮಾಡೋದಕ್ಕೆ ತೊಗೊಂಬಂದ್ರೆ ನನಗೆ ಜಾಗ ತೋರಿಸಿರ್ಲಿಲ್ಲ. ಅದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ನಮ್ಮ ಅಧಿಕಾರಿಗಳು ಮಾಡಿರುವಂಥ ತಪ್ಪು. ಇದಕ್ಕೆ ಒಳ್ಳೆಯ ಜಾಗದಲ್ಲಿ ಮಕ್ಕಳು ವಿದ್ಯಾರ್ಥಿಗಳು, ಯಾಕಂದ್ರೆ ಪಾಪ ವಸತಿ ಶಾಲೆ ಅಂದಮೇಲೆ ಮಕ್ಕಳು ಮನೆ ಬಿಟ್ಟು ತಂದೆ ತಾಯಿ ಬಿಟ್ಟು ಹೆಣ್ಮಕ್ಳು ಇರ್ತಾರ, ಸಣ್ಣ ಸಣ್ಣ ಮಕ್ಕಳು ಇರ್ತಾರ, ವಿದ್ಯಾಭ್ಯಾಸವನ್ನು ಪಡೆಯಕ್ಕೆ ಬಂದಿರ್ತಾರೆ. ಈ ಸರ್ಕಾರ ಕೊಡುವಂಥದ್ದು ಎದಕ್ಕೆ? ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಇವೆಲ್ಲ ಸವಲತ್ತುಗಳನ್ನು ಇವತ್ತು ಹದಿನೇಳು ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡ್ಯಾರ. ಈ ಹಿಂದಿನ ಶಾಸಕನಿಗೆ ಬುದ್ಧಿ ಇಲ್ಲ, ತಿಳಿಲಾರ್ದ ಮಾತಾಡ್ತಾನೆ. ಏನೇನೋ ಮಾಧ್ಯಮ ಸಿಕ್ಕ ತಕ್ಷಣ ಮೂರು ತಿಂಗಳಿಗೊಮ್ಮೆ ಬರ್ತಾನ, ಏನಾರ ಒದರ್ತಾನ, ಯಾರ್ದೋ ಹುಟ್ಟದಬ್ಬಕ್ಕೆ ಹೋಗಿ ಒದರ್ತಾನ. ಅವನಿಗೆ ಹುಚ್ಚು ಹಿಡ್ದತ್ತ, ಅವನಿಗೆ ಅರು ಮರು ಚಲೋ ಆಗೈತಿ, ಮೆಂಟಲ್ ಆಗ್ಯಾನವ ಅಷ್ಟೇ. ಅವನಿಗೆ ಮೆಂಟಲ್ ಅಂತ ಹೇಳ್ತೀನಿ ನಾನು. ಅವನು ಏನೇನೋ ಮಾತಾಡೋದು ಸುಮ್ಮನೆ, ಹಂಗೆ ಮಾಡ್ತಾರೆ ಶಾಸಕರು. ಏನು ರುಜು? ಆ ಆರೋಪ ಮಾಡೋ ಪೂರ್ವದಲ್ಲಿ ಆಧಾರವನ್ನು ಇಟ್ಕೊಂಡು ಮಾತಾಡ್ಬೇಕು. ಆರೋಪ ಮಾಡೋ ವಿನಾಕಾರಣ ಆರೋಪ ಮಾಡಬಾರ್ದು. ಅದಕ್ಕೆ ಹೇಳ್ತೀನಿ ಅವನಿಗೆ, ಅವನು ದಡ್ಡ, ದೊಡ್ಡ ಅಲ್ಲವ ದಡ್ಡ, ಅವ ದಡ್ಡನಾಗೆ ಉಳಿತಾನ. ಪಾಪ ಕುರಿ ಸಡ್ನ್ಯಾಗ ಹೋಗಿ ಮಕ್ಕಳನ್ನ ಹಾಕಿದ್ದ. ಅಲ್ಲಿ ಹೋಗಿ ನಾನು ಏನೋ ಈ ಮಂಜೂರಾತಿ ಮಾಡಿಸಿ ಬೆನ್ನತ್ತಿ ಟೆಂಡರ್ ಮಾಡಿಸಿ ಇವತ್ತು ಹದಿನೇಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇದು ಇವನೇ ಮಾಡಿದ್ದ ಜಾಗ. ಇದು ಜಾಗ ಕೂಡ ಅವನು ಅವನ ಅವಧಿಯಲ್ಲೇ ಆಗಿದ್ದು ಹತ್ತೊಂಬತ್ತರಲ್ಲಿ. ಅದಕ್ಕೆ ನಾ ಇದನ್ನು ಇವತ್ತು ಇದನ್ನು ನಿರಾಕರಿಸ್ತೀನಿ. ಈ ಜಾಗೆಯಲ್ಲಿ ನಾನು ಕಟ್ಟಡ ಮಾಡೋದಿಲ್ಲ. ಇದಕ್ಕೊಂದು ಒಳ್ಳೆಯ ಜಾಗ ಕೊಡ್ತೀನಿ. ಒಳ್ಳೆಯ ಜಾಗದಲ್ಲಿ ಆ ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ನಾವು ಕಟ್ತೀವಿ, ಕಟ್ಟೆ ಕಟ್ತೀವಿ. ಅದನ್ನು ಒಂದು ವರ್ಷದಾಗ ಕಟ್ಟಿ ಉದ್ಘಾಟನೆ ಕೂಡ ಮಾಡ್ತೀನಿ. ಆದರೆ ಈ ಜಾಗವನ್ನು ನಾನು ಒಪ್ಪೋದಿಲ್ಲ. ನನ್ನ ಮನಸ್ಸು ಒಪ್ತಾ ಇಲ್ಲ, ನಮ್ಮ ಸಾರ್ವಜನಿಕರು ಒಪ್ಪಂಗಿಲ್ಲ. ಯಾರು ಒಪ್ತೀರೇನ್ರಿ? ಇಂಥ ಜಾಗದಲ್ಲಿ ಇರೋದು ಮಕ್ಕಳು ನಮ್ಮ ಮಕ್ಕಳೇ ಆದರೂ ಅಷ್ಟು ಸರಿ, ಬೇರೆಯವ್ರ ಮಕ್ಕಳಾದರೂ ಅಷ್ಟೇ ಸರಿ.
ಅವ್ನಿಗೆ ಕನೆಕ್ಟಿವಿಟಿ ಇಲ್ಲ ಇದು.
ಹಾ, ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡೋಕ್ಕಾಗೋದಿಲ್ಲ. ಇಲ್ಲಿ ಕುಡಿಯೋ ನೀರಿಲ್ಲ, ಚರಂಡಿ ಇಲ್ಲ, ಇಲ್ಲಿ ಸ್ಮಶಾನ ಕೂಡ ಇದೆ.
ಇಲ್ಲಿ ಮಗ್ಲ ಸ್ಮಶಾನ ಐತ್ರಿ.
ಹಾ, ಇಂಥಲ್ಲಿ ಸುಡುಗಾಡದಲ್ಲಿ ತೊಗೊಂಬಂದು ಹಾಕುವಂಥದ್ದು ಉದ್ದೇಶ ಇವ್ರು ಮಾಡಿದಾರೆ. ಅಂದ್ರೆ ಇವ್ರು ಕೇರ್ಲೆಸ್ ಅಂತ, ಮಾನವೀಯತೆಗೆ ಗೌರವ ಇಲ್ಲ, ಮಕ್ಕಳ ಮೇಲೆ ಕಾಳಜಿ ಇಲ್ಲ, ಶಿಕ್ಷಣಕ್ಕೆ ಗೌರವ ಕೊಡುವಂಥವ್ರು ಮಾಡೋದಿಲ್ಲ. ಇದು ಒಳ್ಳೆಯ ಸುರಕ್ಷಿತವಾದ ಜಾಗದಲ್ಲಿ ನಾವು ಇದನ್ನು ಜಾಗ ನೋಡಿ ಅಲ್ಲಿ ಕಟ್ಟಡವನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲಿವರೆಗೂ ದಯವಿಟ್ಟು ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ತೇನೆ, ಇದನ್ನು ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಇದು ಸರ್ಕಾರ ನಮ್ಮ ಏನು ಅಧಿಕಾರಿಗಳಿಂದ ಆದಂಥ ಒಂದು ತಪ್ಪು, ಆ ಅಧಿಕಾರಿಗಳ ಮೇಲೆ ಕ್ರಮಕ್ಕೂ ಜರುಗಿಸ್ತೀನಿ ನಾನು.